ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani 90.4 FM. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ಎಂದಿನಂತೆ ನಾನು ಅನುಪಮಾ. ನ್ಯಾಯದಾನದ ಪರ್ಯಾಯ ವಿಧಾನವಾದ ನ್ಯಾಯಾಲಯದ ಮಧ್ಯಸ್ಥಿಕೆಯ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳಲಿದ್ದಾರೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಬೆಳಗಾವಿಯ ಸಂದೀಪ್ ಪಾಟೀಲ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ವಂದನೆಗಳು
ಸರ್. ಇವಾಗ ನ್ಯಾಯದಾನವನ್ನ ನಾವು ನ್ಯಾಯದಾನ ಬೇಕು ಅಂದ್ರೆ ಕೋರ್ಟಿಗೆ ಹೋಗ್ತೀವಿ, ಅದರ ಪರ್ಯಾಯವಾಗಿ ಮಧ್ಯಸ್ಥಿಕೆಯನ್ನು ಕೂಡ ಮಾಡಲಾಗುತ್ತೆ. ಹಾಗಿದ್ರೆ ಈ ನ್ಯಾಯಾಲಯದ ಮಧ್ಯಸ್ಥಿಕೆ ಅಂದ್ರೆ ಏನು ಸರ್?
Thank you. ಮೊಟ್ಟ ಮೊದಲ ಬಾರಿಗೆ ನಾನು ಈ ಒಂದು ವೇಣುಧ್ವನಿ ಬಾನುಲಿ ಕೇಂದ್ರಕ್ಕೆ ಮತ್ತು ಇದರ ಕೇಳುಗರಿಗೆ ಹೃದಯಪೂರ್ವಕವಾಗಿ ವಂದನೆಗಳನ್ನ ತಿಳಿಯಲಿಕ್ಕೆ ಇಷ್ಟಪಡ್ತೀನಿ. ಕಾರಣ, ಈ ಹಿಂದೆ ನಾವು ಲೋಕ ಅದಾಲತ್ ಬಗ್ಗೆನೂ ಸಹ ಮತ್ತು ಪರ್ಮನೆಂಟ್ ಲೋಕ ಅದಾಲತ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಈ ಒಂದು ವೇಣುಧ್ವನಿ ಬಾನುಲಿ ಕೇಂದ್ರದ ಮೂಲಕ ಸಾರ್ವಜನಿಕರಿಗೆ ತಿಳಿಯಪಡಿಸಿದ್ವಿ. ಆ ಸಮಯದಲ್ಲಿ ಅದು ತುಂಬ ಜನ ಕೇಳಿಕೊಂಡು ನಮ್ಮ ಕೇಂದ್ರಕ್ಕೆ ಸಾಕಷ್ಟು ಜನ ಈ ವಿಚಾರಣೆಗಾಗಿ ಬರ್ತಾ ಇದ್ದಾರೆ. ಆ ಕಾರಣದಿಂದ ಬಾನುಲಿ ಕೇಂದ್ರಕ್ಕೆ ನಾನು ಧನ್ಯವಾದಗಳನ್ನು ತಿಳಿಯಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಮುಖ್ಯವಾಗಿ ಬಂದಿರೋ ಉದ್ದೇಶ ನ್ಯಾಯದಾನದಲ್ಲಿ ಇರ್ತಕ್ಕಂಥ ಪರ್ಯಾಯ ವಿಧಾನವನ್ನು ಅದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದೀವಿ. ಅದು ಯಾವುದು ಅಂದರೆ, ಸಾಕಷ್ಟು ವಿಧಾನಗಳಿದ್ದಾವೆ, ಪರ್ಯಾಯ ವಿಧಾನಗಳು. ಅಂದರೆ ಕನ್ಸಿಲೇಷನ್ ಅಂತಿದೆ, ಮೀಡಿಯೇಷನ್ ಇದೆ, ಆ್ಯಂಡ್ ಲೋಕ ಅದಾಲತ್ ಅನ್ನೋದು ಮಾಡ್ತೀವಿ, ಆಮೇಲೆ ಆರ್ಬಿಟ್ರೇಷನ್ ಅನ್ನೋದಿದೆ. ಅದರಲ್ಲಿ ಮಧ್ಯಸ್ಥಿಕೆ, ಈ ಮೀಡಿಯೇಷನ್ ಅನ್ನೋ ಒಂದು ಪರ್ಟಿಕ್ಯುಲರ್ ಒಂದು ವಿಚಾರವನ್ನು ಪರ್ಯಾಯ ನ್ಯಾಯ ವಿಧಾನದ ಬಗ್ಗೆ ನಾನು ಸಾರ್ವಜನಿಕರಿಗೆ ತಿಳಿಲಿಕ್ಕೆ ಇಷ್ಟಪಡಿಸ್ತೀನಿ. ಏನು ಹಂಗಂದರೆ ಮಧ್ಯಸ್ಥಿಕೆ ಅಂದರೆ ಏನು? ನಾನು ಈಗಾಗಲೇ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ನ್ಯಾಯಾಲಯಗಳಲ್ಲಿ ವಿಚಾರಣೆಗಳಾಗ್ತವೆ, ತೀರ್ಪುಗಳಾಗ್ತವೆ. ತೀರ್ಪುಗಳಾದಾಗ ತೀರ್ಪು ಒಬ್ಬರ ಪರವಾಗಿ ಬರುತ್ತೆ, ಇಬ್ಬರ ಪರವಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ, because it is ತೀರ್ಪು. ಆದರೆ ಅಲ್ಲಿ ಇಬ್ಬರೂ ಸಂತೋಷದಿಂದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬರು ಬೇಜಾರು ಮಾಡ್ಕೊಂಡು ಹೋಗ್ತಾರೆ, ಒಬ್ಬರು ಖುಷಿಯಿಂದ ಹೋಗ್ತಾರೆ. ಇನ್ನೊಂದು ವಿಧಾನದಲ್ಲಿ ಅದೇ ಏನಾಗುತ್ತೆ, ತೀರ್ಪಾದಾಗ ಒಬ್ಬರು ಸೋತಂಥ ವ್ಯಕ್ತಿ ಅಪೀಲ್ಗೆ ಹೋಗುವಂಥ ಚಾನ್ಸಸ್ ಇರುತ್ತೆ, ಗೆದ್ದಂಥ ವ್ಯಕ್ತಿ ಮತ್ತೆ ಅದನ್ನು ಅಲ್ಲಿ ಕಂಟೆಸ್ಟ್ ಮಾಡಲೇಬೇಕಾಗುತ್ತೆ. ಮತ್ತು ಅದೇ ಒಂದು ನ್ಯಾಯಾಲಯ ಕೊನೆಯಲ್ಲ, ಮತ್ತು ಅದ್ರ ಮೇಲ್ಮನವಿ ಮತ್ತೊಂದು ಸರ್ವೋಚ್ಚ ನ್ಯಾಯಾಲಯದವರೆಗೂ ಸಹ ಅವರು ಒಂದು ತೀರ್ಪನ್ನು ಪ್ರಶ್ನೆ ಮಾಡಲಿಕ್ಕೆ ಅಧಿಕಾರ ಇರುತ್ತೆ. ಇದನ್ನು ನೋಡಿದಾಗ ಒಂದು ನ್ಯಾಯ ಇವತ್ತು ಒಂದು ಕೆಳ ನ್ಯಾಯಾಲಯದಲ್ಲಿ ನ್ಯಾಯ ಒಂದು ತೀರ್ಪು ಆದ್ರೂ ಸಹ ಆ ತೀರ್ಪು ಪಡೆದಂತಹ ವ್ಯಕ್ತಿ ಅದನ್ನು ಪಡೀಲಿಕ್ಕೆ ಮತ್ತೂ ನಾವು ಅವರು ಮೇಲ್ಮನವಿಯನ್ನು ಸಲ್ಲಿಸಿಕೊಂಡು ತಮ್ಮ ಜೀವನವನ್ನು, ಸಮಯವನ್ನು, ಹಣವನ್ನು ವ್ಯರ್ಥ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಈ ಪರ್ಯಾಯ ಧ್ಯಾನದ ವಿಧಾನಗಳಲ್ಲಿ ಸಾಕಷ್ಟು ವಿಧಾನಗಳಿದ್ದಾವೆ. ಇಲ್ಲಿ ಯಾವುದೇ ಅಪೀಲ್ ಇರೋದಿಲ್ಲ, ಇಬ್ಬರು ಪಕ್ಷಗಾರರಿಗೆ ನ್ಯಾಯ ಸಿಗುತ್ತೆ ಅನ್ನೋದು ಮೂಲ ಕಾನ್ಸೆಪ್ಟ್. ಈಗ ನಾನು ಮಧ್ಯಸ್ಥಿಕೆ ಅಂದರೆ ಅನ್ನೋದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡಕ್ಕೆ ಬಂದಿರೋದ್ರಿಂದ ಈಗ ಮಧ್ಯಸ್ಥಿಕೆ ಅನ್ನೋ ಒಂದು ಪರ್ಯಾಯ ನ್ಯಾಯದಾನ ವಿಧಾನದ ಬಗ್ಗೆ ಮಾತ್ರ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆಲ್ರೆಡಿ ಅದ್ರ ಬಗ್ಗೆ ನಾನು ಲೋಕ ಅದಾಲತ್ ಬಗ್ಗೆ ಅದು ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಮಧ್ಯಸ್ಥಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಮಧ್ಯಸ್ಥಿಕೆ ಅಂದರೆ ಇದು ಒಂದು ಪರ್ಯಾಯ ನ್ಯಾಯದಾನದ ವಿಧಾನವಾಗಿರ್ತದೆ. ಪಕ್ಷಗಾರರ ಸ್ವಯಂ ಸಮ್ಮತಿಯ ಪರಸ್ಪರ ಶಾಂತಿಯುತ ರೀತಿಯಲ್ಲಿ ವಿವಾದಗಳನ್ನು ಬಗೆಹರಿಸುವ ವಿಧಾನವಾಗಿದ್ದು, ಇಲ್ಲಿ ನುರಿತ ಮತ್ತು ಹಿರಿಯ ವಕೀಲರು ಮಧ್ಯಸ್ಥಗಾರರಾಗಿರ್ತಾರೆ. ಇವರು ತಟಸ್ಥ ವ್ಯಕ್ತಿಯಾಗಿರ್ತಾರೆ, ಇಬ್ಬರು ಪಕ್ಷಗಾರರಿಗೆ ಸಂಬಂಧ ಇಲ್ಲದಂಥ ವ್ಯಕ್ತಿಯಾಗಿರ್ತಾರೆ. ಇವರನ್ನ ಒಂದು ಈಗ DLSA ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ನೇಮಕ ಮಾಡಲಾಗಿರ್ತದೆ ಅಥವಾ ತಾಲೂಕುಗಳಲ್ಲಿ ತಾಲೂಕು ಸೇವಾ ಸಮಿತಿಗಳಿಂದ ನೇಮಕ ಆಗಿರ್ತದೆ. ಇಬ್ಬರು ಪಕ್ಷಗಾರರ ನಡುವೆ ಅಂತಹ ತಟಸ್ಥ ವ್ಯಕ್ತಿ ಯಾರು ಹಿರಿಯ ವಕೀಲರು ಮತ್ತು ನುರಿತ ವಕೀಲರು ಇರ್ತಾರೆ, ಅವರು ಇಬ್ಬರು ಪಕ್ಷಗಾರರ ನಡುವೆ ಸಂಭಾಷಣೆಗಳನ್ನು ನಡೆಸ್ತಾರೆ, ಪರಸ್ಪರ ಒಪ್ಪಿಗೆಗಳನ್ನು ಹೊಂದುವಂತೆ ಸಹಕಾರ ಮಾಡ್ತಾರೆ, ಕನ್ಸಲೇಷನ್ ಮಾಡ್ತಾರೆ, ಅವ್ರಿಗೆ ತಿಳಿ ಹೇಳ್ತಾರೆ ಕಾನೂನು ಬಗ್ಗೆ. ಇದನ್ನೆಲ್ಲ ಹೇಳಿ ಇಬ್ಬರ ಒಪ್ಪಿಗೆಯ ಮೇರೆಗೆ ಆ ಒಂದು ಕರಾರು ಪತ್ರವನ್ನು ಅಲ್ಲಿ ಸೃಷ್ಟಿ ಮಾಡ್ತಾರೆ. ಇದು ಮಧ್ಯಸ್ಥಿಕೆ ಒಂದು ವಿಧಾನ.
ಸರ್, ಇನ್ನು ಈ ಮಧ್ಯಸ್ಥಿಕೆಯನ್ನ ಭಾರತದಲ್ಲಿ ಯಾವ ಕಾಯ್ದೆಯಡಿಯಲ್ಲಿ ಇದನ್ನ ತೀರ್ಪು ನೀಡಲಾಗುತ್ತೆ? ಏನಾದರೂ ಕಾನೂನು ಏನಾದರೂ ಇದೆಯಾ?
ಈಗಾಗಲೇ ನಿಮ್ಗೆ ಹೇಳಿದೆ ನಾನು, ಇದು ಮಧ್ಯಸ್ಥಿಕೆ ಅಂತಂತಂದರೆ ತೀರ್ಪಾಗಲ್ಲ. Because ಇಬ್ಬರು ಪಕ್ಷಗಾರರು ತಾವು ಒಪ್ಪಿಕೊಂಡು ತಾವೇ ಒಂದು ಕರಾರನ್ನು ಮಾಡ್ಕೊಳ್ತಾರೆ, ಅದು ನ್ಯಾಯಾಲಯದ ಒಂದು ಮಧ್ಯಸ್ಥಿಕೆಯ ಮೂಲಕ. ಇಲ್ಲಿ ಇಬ್ಬರು ಪಕ್ಷಗಾರರು ತಮ್ಮ ಒಪ್ಪಿಗೆ ಮೇಲೆ ಮಾಡಿರೋದ್ರಿಂದ ಇದನ್ನ ತೀರ್ಪು ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. Because ತೀರ್ಪು ಅಂದರೆ ಒನ್ ಸೈಡೆಡ್, ಒಬ್ಬರಿಗೆ ತೀರ್ಪು ಸಿಗುತ್ತೆ. ಇಲ್ಲಿ ಇಬ್ಬರಿಗೂ ಸಹ ತಾವೇ ತೀರ್ಪನ್ನು ಮಾಡ್ಕೊಳ್ತಾರೆ, ತಾವೇ ತೀರ್ಮಾನವನ್ನು ಮಾಡ್ಕೊಳ್ತಾರೆ. ಹಂಗಾಗಿ ಇಲ್ಲಿ ತೀರ್ಪು ಅಂತ ಇರೋದಿಲ್ಲ. ಆದರೆ ಈ ಮಧ್ಯಸ್ಥಿಕೆ ಯಾವ್ಯಾವ ಕಾನೂನುಗಳಲ್ಲಿ ಇದನ್ನ ಹೇಳ್ತಾರೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ತಮಗೆಲ್ಲ ಗೊತ್ತಿದೆ, CPC ಅಂತ ಕರಿತೀವಿ, ಸಿವಿಲ್ ಪ್ರೊಸೀಜರ್ ಕೋಡ್, ದಿವಾಣಿ ಪ್ರಕ್ರಿಯಾ ಸಂಹಿತೆ ಅಂತ ಕರಿತೀವಿ. ಅದರಲ್ಲಿ ಸೆಕ್ಷನ್ 89 ಅಂತಿದೆ. ಸೆಕ್ಷನ್ 89 ಪ್ರಕಾರ ADR ವಿಧಾನಗಳು ಅಂದರೆ ಪರ್ಯಾಯ ನ್ಯಾಯದಾನ ವಿಧಾನಗಳ ಬಗ್ಗೆ ಅದು ಎಕ್ಸ್ಪ್ಲೇನ್ ಮಾಡುತ್ತೆ. ಅದರಲ್ಲಿ ಮಧ್ಯಸ್ಥಿಕೆ ಬರುತ್ತೆ, ಕನ್ಸಿಲೇಷನ್ ಬರುತ್ತೆ, ಲೋಕ ಅದಾಲತ್ ಬರುತ್ತೆ. ಅದರಲ್ಲಿ ಮಧ್ಯಸ್ಥಿಕೆಯೂ ಸಹ ಒಂದು ಸೇರಿರುತ್ತೆ. ಸೆಕ್ಷನ್ 89 ಆಫ್ CPC, ದಿವಾಣಿ ಪ್ರಕ್ರಿಯೆ ಸಂಹಿತೆ ಕಲಂ 89ರ ಪ್ರಕಾರ. ಅದೇ ರೀತಿ ಕ್ರಮಾದೇಶ CPCನ ದಿವಾಣಿ ಪ್ರಕ್ರಿಯೆ ಸಂಹಿತೆ ಕ್ರಮಾದೇಶ 10 ಅಂದರೆ rule order 10 rule 1A, order 10 1B and C ಪ್ರಕಾರ ADR ವಿಧಾನಗಳ ಬಗ್ಗೆ ವಿವರಣೆ ಇದೆ. ಅಂದರೆ ಮಧ್ಯಸ್ಥಿಕೆ ಅದನ್ನು ಬಂದಾಗ, ಪಕ್ಷಗಾರರು ಬಂದಾಗ ನ್ಯಾಯಾಲಯ ಏನು ಮಾಡುತ್ತೆ, ಈ ಸೆಕ್ಷನ್ 89 ಪ್ರಕಾರ ಮತ್ತು ಆರ್ಡರ್ 10 ಅಂದ್ರೆ ಕ್ರಮಾದೇಶ 10ರ ಪ್ರಕಾರ ಏನು ಅವಕಾಶಗಳಿದೆ, ಆ ಪಕ್ಷಗಾರರಿಗೆ ಇಂಥ ಅವಕಾಶ ಇದೆ, ನೀವು ಮಧ್ಯಸ್ಥಿಕೆ ಮೂಲಕ ಕುತ್ಕೊಂಡು ಮಾತಾಡ್ಕೊಳ್ಳಿ, ಬಗೆಹರಿಸ್ಕೊಳ್ಳಿ ಅಂತಂದೇಳಿ ಹೇಳುತ್ತೆ. ಅಂದರೆ ಸೆಕ್ಷನ್ ದಿವಾಣಿ ಪ್ರಕ್ರಿಯೆ ಸಂಹಿತೆ ಸೆಕ್ಷನ್ 89 ಮತ್ತು ಕ್ರಮಾದೇಶ 10ರ ಪ್ರಕಾರ ಒಂದು ನಡೆಯುತ್ತೆ. ಅದೇ ರೀತಿ ಆರ್ಬಿಟ್ರೇಷನ್ ಮತ್ತು ಕನ್ಸಿಲೇಷನ್ ಆ್ಯಕ್ಟ್ 1996 ಅಂತಿದೆ. ಅದರಲ್ಲಿ ಪಾರ್ಟ್ 3ಯಲ್ಲಿ ಸೆಕ್ಷನ್ 61ರಿಂದ 81ರವರೆಗೆ ಈ ಒಂದು ಮಧ್ಯಸ್ಥಿಕೆ ಬಗ್ಗೆ ವಿವರಣೆ ನೀಡುತ್ತೆ. ಅದೇ ರೀತಿ ಕಂಪನಿಗಳ ಕಾಯ್ದೆ ಸೆಕ್ಷನ್ 442 ರಲ್ಲಿ ಈ ಮೀಡಿಯೇಷನ್ ಮತ್ತು ಕನ್ಸಿಲೇಷನ್ಗಳ ಬಗ್ಗೆ ಹೇಳುತ್ತೆ. ಇನ್ನು ಅಂದರೆ ಕಾಂಟ್ರಾಕ್ಟ್ ಆಕ್ಟ್ಸ್, ವಾಣಿಜ್ಯ ನ್ಯಾಯಾಲಯಗಳ ಕಾಯ್ದೆ ಸೆಕ್ಷನ್ 12A ರಲ್ಲಿ ಈ ಮೀಡಿಯೇಷನ್ ಬಗ್ಗೆ ಹೇಳುತ್ತೆ. ಅದೇ ರೀತಿ ಕೌಟುಂಬಿಕ ನ್ಯಾಯಾಲಯಗಳ ಕಾಯ್ದೆ ಸೆಕ್ಷನ್ 9ರಲ್ಲಿ ಮಧ್ಯಸ್ಥಿಕೆ ಮತ್ತು ಕನ್ಸಿಲೇಷನ್ ಬಗ್ಗೆ ವಿವರಣೆ ನೀಡುತ್ತೆ. ಅದೇ ರೀತಿ ಕಾನೂನು ಸೇವಾ ಪ್ರಾಧಿಕಾರಗಳ ಕಾಯ್ದೆ 1987ರ ಕಲಂ 4, 19 ಮತ್ತು 20ರಲ್ಲಿ ಈ ಒಂದು ಪರ್ಯಾಯ ನ್ಯಾಯದಾನಗಳ ವಿವರಣೆ ನೀಡುತ್ತೆ. ಈ ಎಲ್ಲ ವಿಚಾರವಾಗಿ ಸೆಕ್ಷನ್ಸ್ಗಳಿದ್ದಾವೆ, ಇದನ್ನೆಲ್ಲ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಅದು ನ್ಯಾಯಾಲಯಗಳು ಆಯಾ ಕ್ರಮ ಬಂದಾಗ ಈ ಎಲ್ಲ ಸೆಕ್ಷನ್ಸ್ಗಳನ್ನ ಅಡಾಪ್ಟ್ ಮಾಡಿಕೊಂಡು ಪಕ್ಷಗಾರರಿಗೆ ತಿಳಿ ಹೇಳುತ್ತೆ, ಈ ಥರ ಇದೆ, ನೀವು ಇದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತಂತೇಳಿ.
ಖಂಡಿತ ಸರ್. ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ವಿಶೇಷ ಕಾರ್ಯಕ್ರಮವನ್ನ ನಿಮ್ಮ ಕೆಎಲ್ಇ ವೇಣುಧ್ವನಿಯಲ್ಲಿ. ಇಂದು ನ್ಯಾಯಾಲಯದ ಪರ್ಯಾಯ ವಿಧಾನವಾದ ನ್ಯಾಯಾಲಯದ ಮಧ್ಯಸ್ಥಿಕೆಯ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಬೆಳಗಾವಿಯ ಸಂದೀಪ್ ಪಾಟೀಲ್ ಅವರು.
ಸರ್, ಇನ್ನು ಈ ಒಂದು ಮಧ್ಯಸ್ಥಿಕೆಯನ್ನ ಯಾವಾಗ ಹೇಗೆ ಪ್ರಕರಣಗಳನ್ನ ನಾವು ಬಗೆಹರಿಸಬೇಕು ಅನ್ನೋದಕ್ಕೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನಾದರೂ ಮಾರ್ಗಸೂಚಿಗಳು ಏನಾದರೂ ಇದೆಯಾ?
ಇದ್ದಾವೆ. ಇದ್ರ ಬಗ್ಗೆ ನಾನು ತಿಳಿಸ್ಲೇಬೇಕು. ನಮಗೆ ಈಗಾಗಲೇ ನಿಮಗೆ ತಿಳಿಸಿದೆ ಕಾನೂನಿನಡಿಯಲ್ಲಿ ಯಾವ್ಯಾವ ರೀತಿ ಸೆಕ್ಷನ್ಸ್ಗಳು ಈ ಮಧ್ಯಸ್ಥಿಕೆ ಬಗ್ಗೆ ವಿವರಣೆಯನ್ನು ನೀಡುತ್ತೆ ಅಂತ. ಅದ್ರ ಜೊತೆ ನಮ್ಮ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯಗಳು ಮತ್ತು ಉಚ್ಚ ನ್ಯಾಯಾಲಯಗಳು ಹಲವಾರು ಪ್ರಕರಣಗಳಲ್ಲಿ ಈ ಪರ್ಯಾಯ ನ್ಯಾಯದಾನದ ವಿಧಾನದ ಬಗ್ಗೆ ಸಾಕಷ್ಟು ವಿವರಣೆಗಳನ್ನು ನೀಡಿದ್ದಾವೆ. ತೀರ್ಪುಗಳನ್ನು ತಮ್ಮ ಮಾಹಿತಿ, ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾವೆ. ಯಾವ ರೀತಿ ಮಾಡಬೇಕು, ಪಕ್ಷಗಾರರು ಯಾವ ರೀತಿ ಅದನ್ನು ಉಪಯೋಗಿಸ್ಕೊಳ್ಬೇಕು, ಆಮೇಲೆ ಯಾವ ರೀತಿ ನ್ಯಾಯಾಲಯಗಳು ಅದರಲ್ಲಿ ನಡೆದುಕೊಳ್ಬೇಕು, ಆಮೇಲೆ ಮೀಡಿಯೇಟರ್ ಆದವರು, ಕನ್ಸಿಲೇಟರ್ ಆದವರು ಯಾವ ರೀತಿ ವಿವರಣೆಯನ್ನು ಮಾಡಬೇಕು, ಅವ್ರ ಜೊತೆ ಕನ್ಸಲೇಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ವಿವರಣೆಯನ್ನು ಸಾಕಷ್ಟು ನೀಡಿದೆ. ಈ ಸಾಕಷ್ಟು ಪ್ರಕರಣಗಳಿದ್ದಾವೆ. ಆದರೆ ಒಂದು ಪ್ರಕರಣ ಸರ್ವೋಚ್ಚ ನ್ಯಾಯಾಲಯದ ಪ್ರಕರಣ ಈ ನ್ಯಾಯ ಮಧ್ಯಸ್ಥಿಕೆ ಬಗ್ಗೆ ಸ್ಪೆಸಿಫಿಕ್ ಆಗಿ ಹೇಳಿದೆ. ಅದು ತುಂಬ ಒಂಥರ ಅದನ್ನು ನಾವು ಆ ಒಂದು ಮಧ್ಯಸ್ಥಿಕೆ ವಿಚಾರವಾಗಿ ಒಂದು ಗ್ರಂಥ ಅಂತಂದು ಹೇಳ್ಬೋದು ನಾವು ಆ ಒಂದು ತೀರ್ಪನ್ನು. ಅದು ಯಾವುದು ಅಂದರೆ Afcons Infrastructure Limited versus Cherian Varkey Construction Co Limited ಅಂತಂದೇಳಿ ಒಂದು ಪ್ರಕರಣದಲ್ಲಿ 2010ರಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನು ನೀಡುತ್ತೆ. ಆ ತೀರ್ಪಿನಲ್ಲಿ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯವು ಮಧ್ಯಸ್ಥಿಕೆ ಯಾವಾಗ ಮತ್ತು ಹೇಗೆ ಅದನ್ನ ಕಳಿಸ್ಬೇಕು ಮತ್ತು ಅದರ ಪ್ರೊಸೀಜರ್ನ ಯಾವ ರೀತಿ ಅಡಾಪ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ಹೇಳಿದೆ. ಅದನ್ನೊಂದು ತೀರ್ಪನ್ನು ನಾವು ಓದ್ಕೊಂಡ್ರೆ ಮಧ್ಯಸ್ಥಿಕೆಯ ಲಾಭಗಳೇನು, ಮಧ್ಯಸ್ಥಿಕೆ ಹೇಗೆ ಮಾಡಬೇಕು, ಅದನ್ನು ಯಾವ ರೀತಿ ಅದರ ಬೆನಿಫಿಟ್ಸ್ ಏನು ಅನ್ನೋದ್ರ ಬಗ್ಗೆ ಎಲ್ಲ ನಾವು ತಿಳಿದುಕೊಳ್ಬೋದಾಗಿದೆ. ಅದು ಒಂದು ಪ್ರಕರಣ ಓದಿದ್ರೆ ಸಾಕು, ಬೇರೆ ಎಲ್ಲ ಪ್ರಕರಣಗಳನ್ನು ಸಹ ಅದೇ ಒಂದು ಪ್ರಕರಣದ ಆಧಾರದ ಮೇಲೆ ಅವಲಂಬಿತವಾಗಿರ್ತದೆ.
ಸರ್, ಇನ್ನು ಈ ಒಂದು ಯಾರು ನಡೆಸ್ತಾರೆ ಸರ್ ಈ ಒಂದು ಮಧ್ಯಸ್ಥಿಕೆಯನ್ನ?
ಇದನ್ನು ನಾನು ತಿಳಿಸ್ಬೇಕು. ನಿಮ್ಗಾಗಲೇ ಹೇಳಿದೆ, ಮಧ್ಯಸ್ಥಿಕೆ ಅನ್ನೋದು ಒಂದು ಇಲ್ಲಿ ನ್ಯಾಯಾಧೀಶರು ಮಧ್ಯಸ್ಥರಾಗಿ ಕುಂದಿರ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಒಬ್ಬ ಸೀನಿಯರ್ ನುರಿತ ಮತ್ತು ಹಿರಿಯ ವಕೀಲರನ್ನ ನಮ್ಮ ಗೌರವಾನ್ವಿತ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಗೌರವಾನ್ವಿತ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಗೌರವಾನ್ವಿತ ಜಿಲ್ಲಾ ನ್ಯಾಯ ಕಾನೂನು ಸೇವಾ ಪ್ರಾಧಿಕಾರ ಈ ಒಂದು ಅಡಿಯಲ್ಲಿ ಈ ಒಂದು ಮಧ್ಯಸ್ಥಿಕೆಗಳು ನಡೀತವೆ. ಆದರೆ ಇದನ್ನು ನಿರ್ಧಾರ ಮಾಡೋದು ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಅನ್ನೋದಿರುತ್ತೆ. ಆಮೇಲೆ ಬೆಂಗಳೂರಲ್ಲಿ ಮೀಡಿಯೇಷನ್ ಸೆಂಟರ್ ಅಂತಲೇ ಇದೆ. ಇದನ್ನು ಗೌರವಾನ್ವಿತ ಸುಪ್ರೀಂ ಸರ್ವೋಚ್ಚ ನ್ಯಾಯಾಲಯ ಮತ್ತು ಗೌರವಾನ್ವಿತ ಉಚ್ಚ ನ್ಯಾಯಾಲಯಗಳು ಅದನ್ನು ಅಬ್ಸರ್ವೇಷನ್ ಇರ್ತವೆ. ಆ ಒಂದು ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಈ ಒಂದು ಮಧ್ಯಸ್ಥಿಕೆಗಳು ನಡೆಯುತ್ತವೆ. ಪ್ರತಿಯೊಂದು ದೇಶದಲ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ ಇದು ಚಾಲ್ತಿಯಲ್ಲಿದೆ. ಸರ್ವೋಚ್ಚ ನ್ಯಾಯಾಲಯದ ಒಂದು ನ್ಯಾಯಾಧೀಶರು ಇದರ ಒಂದು ನಮ್ಮ ರಾಷ್ಟ್ರೀಯ ಕಾನೂನು ಪ್ರಾಧಿಕಾರದ ಅಧ್ಯಕ್ಷರು ಯಾರು, ಆನರಬಲ್ ಜಸ್ಟಿಸ್ ಸೂರ್ಯಕಾಂತ್ ಅವರವರು ಇದರ ಒಂದು ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ನಡೀತಿರ್ತದೆ. ಅದೇ ರೀತಿ ನಮ್ಮ ಈಗ ರಾಜ್ಯಕ್ಕೆ ಬಂದರೆ ಗೌರವಾನ್ವಿತ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಇದೆ. ಅದರ ಅಧ್ಯಕ್ಷರಾಗಿ ಶ್ರೀಮತಿ ಆನರಬಲ್ ಜಸ್ಟಿಸ್ ಅನು ಶಿವರಾಮನ್ ಅವರಿದ್ದಾರೆ. ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೀತದೆ. ಅದರ ಜೊತೆ ನಮ್ಮ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿಯಾಗಿ ಶಶಿಧರ್ ಶೆಟ್ಟಿ ಅಂತ ಇರ್ತಾರೆ. ಅವರು ಈ ಒಂದು ಇದನ್ನು ತೆಗೆದುಕೊಂಡಿದ್ದಾರೆ. ಅಂದರೆ ಅದನ್ನು ಯಾವ ರೀತಿ ರಾಜ್ಯದಲ್ಲೆಲ್ಲ ಯಾವ ರೀತಿ ಸ್ಪ್ರೆಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬ ಇನಿಷಿಯೇಷನ್ ತೆಗೆದುಕೊಂಡು ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಾ ಇದ್ದಾರೆ. ಇನ್ನು ನಮ್ಮ ಜಿಲ್ಲೆಗೆ ಬಂದರೆ ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂತಹ ಟಿ ಇನ್ವಳ್ಳಿ ಸಾಹೇಬರು ಇದ್ರ ಬಗ್ಗೆ ಕ್ರಮ ತೆಗೆದುಕೊಂಡು ಎಂಟೈರ್ ನಮ್ಮ ಜಿಲ್ಲೆಯಲ್ಲಿ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಎಲ್ಲ ನ್ಯಾಯಾಲಯಗಳಲ್ಲಿ ಈ ಒಂದು ಮಧ್ಯಸ್ಥಿಕೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕ್ರಮ ತೆಗೆದುಕೊಂಡು ಸಜೆಷನ್ಸ್ ಕೊಡ್ತಾ ಇದ್ದಾರೆ.
ಸರ್, ಈಗ ನ್ಯಾಯಾಲಯದಲ್ಲಿ ಒಂದು ಪಕ್ಷದವರಿಗೆ ಮಾತ್ರ ತೀರ್ಪು ಸಿಗುತ್ತೆ. ಈಗ ಈ ಮಧ್ಯಸ್ಥಿಕೆಯಿಂದ ಎರಡೂ ಪಕ್ಷದವರಿಗೆ ಯಾವ ರೀತಿ ಲಾಭ ಆಗುತ್ತೆ ಅಂತ?
ಮಧ್ಯಸ್ಥಿಕೆಯ ಲಾಭದ ಬಗ್ಗೆ ನಿಮಗೆ ನಾನು ಹೇಳಲೇಬೇಕು. ಯಾವ ರೀತಿ ಲಾಭ ಆಗುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಒಂದು, ಮಧ್ಯಸ್ಥಿಕೆಯಿಂದ ಏನಾಗುತ್ತೆ, ಇಲ್ಲಿ ಈಗಾಗಲೇ ನಿಮಗೆ ಹೇಳಿದೆ ನಾನು, ಇಬ್ಬರು ಪಕ್ಷಗಾರರು ತಾವು ಕುತ್ಕೊಂಡು ತಮಗೆ ಬೇಕಾದ ರೀತಿಯಲ್ಲಿ ಕಂಡೀಷನ್ಗಳು ಹಾಕ್ಕೊಂಡು ಒಂದು ಕರಾರನ್ನು ಮಾಡ್ಕೊಳ್ತಾರೆ. ಅಂದಾಗ ಏನಾಗುತ್ತೆ, ಇಬ್ಬರು ಪಕ್ಷಗಾರರಿಗೆ ತೀರ್ಪು ಸಿಗುತ್ತೆ. ತಾವೇ ತೀರ್ಪನ್ನು ಮಾಡ್ಕೊಳ್ತಾರೆ. ನ್ಯಾಯಾಲಯದಲ್ಲಿ ನ್ಯಾಯಾಲಯ ತೀರ್ಪು ಮಾಡಿದ್ರೆ ಇಲ್ಲಿ ಪಕ್ಷಗಾರರೇ ಸ್ವತಃ ತಾವು ತೀರ್ಪನ್ನು ಮಾಡ್ಕೊಳ್ತಾರೆ. ಅವ್ರಿಗೆ ಯಾವ ರೀತಿ ತೀರ್ಪು ಮಾಡ್ಕೊಳ್ತಾರೆ ಅದನ್ನು ಕಾನೂನುಬದ್ಧವಾಗಿತ್ತು ಅಂತಂದರೆ ಆ ತೀರ್ಪು ಅವ್ರು ಏನು ಮಾಡಿಸ್ಕೊಂಡಂಥ ಒಂದು ಏನು ಕರಾರುಗಳಿರ್ತವೆ ಅವು ಕಾನೂನು ಅಡಿಯಲ್ಲಿ ಚೌಕಟ್ಟಿನಲ್ಲಿ ಬರ್ತಾ ಇದ್ವು ಅಂದರೆ ಅಂತಹ ತೀರ್ಪುಗಳನ್ನು ನ್ಯಾಯಾಲಯ ಒಪ್ಪಿ ಅವರ ಪರವಾಗಿ ಒಂದು ಆದೇಶವನ್ನು ನೀಡುತ್ತೆ. ಇನ್ನು ಎರಡನೇದಾಗಿ ಸಮಯ ಉಳಿತಾಯ. ನ್ಯಾಯಾಲಯದ ವಿಚಾರಣೆಗಿಂತ ಬೇಗ ಮುಗಿತೈತೆ ಇದು, ತುಂಬ ಬೇಗ ಮುಗಿದಿರುತ್ತೆ. ಇವತ್ತೇ ನಿರ್ಧಾರ ಮಾಡಿಕೊಂಡ್ರೆ ಇವತ್ತೇ ಅವ್ರ ಕೇಸ್ ಕ್ಲೋಸ್, ಅಪೀಲ್ ಇಲ್ಲ, ಅಲ್ಲಿಗೆ ಅವರ ಪ್ರಕರಣ ಅಂತ್ಯ, ತಮ್ಮ ಡಿಸ್ಪ್ಯೂಟ್ ಅಂತ್ಯ ಅಲ್ಲಿಗೆನೆ. ಇನ್ನೂ ಖರ್ಚು ಕಡಿಮೆ. ನ್ಯಾಯಾಲಯಕ್ಕೆ ಹೋಗ್ಬೇಕು ಅಂದರೆ ನ್ಯಾಯಾಲಯ ಶುಲ್ಕ ಕಟ್ಟಬೇಕು, ವಕೀಲರ ಫೀಸನ್ನು ಕೊಡಬೇಕು, ಅಲ್ಲಿ ಇತರೆ ಖರ್ಚುಗಳನ್ನ ಮಾಡಬೇಕು, ಹೋಗಿ ಬರುವಂಥ ಖರ್ಚು, ಎಲ್ಲ ಖರ್ಚು, ದುಡಿಯುವಂಥ ಅವ್ರದ್ದು ಇವತ್ತೇನು ಕೆಲಸ ಇರುತ್ತೆ ಆ ಕೆಲಸ ಬಿಟ್ಟು ನ್ಯಾಯಾಲಯಕ್ಕೆ ಹೋಗ್ಬೇಕಾಗತ್ತೆ. ಈ ಎಲ್ಲದನ್ನು ನೋಡಿದಾಗ ಅವ್ರಿಗೆ ಖರ್ಚು, ಹಣದ ಉಳಿತಾಯ ಆಗುತ್ತೆ. ಇನ್ನು ಮೂರನೇದಾಗಿ ಮೀಡಿಯೇಷನಲ್ಲಿ ನೀವು ಅಂತ ಹೇಳಬೇಕು, ನ್ಯಾಯಾಲಯಗಳಲ್ಲಿ ಎಲ್ಲ ವಿಚಾರಗಳನ್ನು ಹೇಳೋದಿಲ್ಲ, ಆದರೆ ಮಧ್ಯಸ್ಥಿಕೆಯಲ್ಲಿ ಅವರು ಮನಸ್ಸು ಬಿಚ್ಚಿ ಮಾತಾಡ್ಕೊಳ್ಬೋದು. ತಮಗೆ ಏನಿದೆ ಅದನ್ನು ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡ್ಬೋದು. ಆದರೆ ಒಂದು ಇಲ್ಲಿ ನೀವು ಗಮನಿಸಬೇಕು, ಮಧ್ಯಸ್ಥಿಕೆಯಲ್ಲಿ ಏನೇ ವಿಚಾರಗಳು ಡಿಸ್ಕಷನ್ ಆದ್ರೂ ಸಹ ಆ ಯಾವುದೇ ವಿಚಾರಗಳು ನ್ಯಾಯಾಲಯದವರೆಗೂ ಹೋಗೋದಿಲ್ಲ. ಇಲ್ಲಿ ನೀವು ಏನಾದರೂ ಹೇಳಿ, ಹಿಂಗಿತ್ತು ನಿಮ್ಮ ಏನು ಹೇಳಿದ್ರೂ ಸಹ ಅವು ಏನಿರ್ತವೆ ಅದನ್ನು ಇಲ್ಲೇ ನಾವು ಮೀಡಿಯೇಷನಲ್ಲಿ ಏನು ಮೀಡಿಯೇಟರ್ ಆಗಿರ್ತಾರೆ ಅವರಲ್ಲಿ ಮಾತ್ರ ಇರುತ್ತೆ. ಆ ಬಗ್ಗೆ ಯಾವುದೇ ದಾಖಲೆ ಆಗಲಿ ಯಾವುದೇ ವಿವರಣೆ ಆಗಲಿ ನ್ಯಾಯಾಲಯವರೆಗೂ ಹೋಗೋದಿಲ್ಲ. ರಾಜಿ ಆಯಿತಾ, ಆದರೆ ಆ ಏನೇನು ಕಂಡೀಷನ್ಸ್ ಮೇಲೆ ರಾಜಿ ಆಯಿತು ಅನ್ನೋದ್ರ ಬಗ್ಗೆ ಮಾತ್ರ ಮಾಹಿತಿ ಹೋಗುತ್ತೆ. ಇನ್ನು ರಾಜಿ ಆಗಿಲ್ವಾ, ಮ್ಯಾಟರ್ not settled, ಇಬ್ಬರು ಪಕ್ಷಗಾರರು ಒಪ್ಕೊಂಡಿಲ್ಲ ಅಂತಂದೇಳಿ ವಾಪಸ್ ಕಳಿಸ್ಕೊಡ್ತಾರೆ. ಆದರೆ ಅಲ್ಲಿ ಏನು ಡಿಸ್ಕಷನ್ ಆಯಿತು ಏನಾಯಿತು ಅನ್ನೋದು ಯಾವುದೇ ವಿಚಾರಗಳನ್ನು ನ್ಯಾಯಾಲಯವರೆಗೂ ಗಮನಕ್ಕೆ ತೊಗೊಂಬರಲ್ಲ. ಯಾಕಂದರೆ ಕಾರಣ ಏನು ಅಂತಂದರೆ ಇಲ್ಲಿ ಆಗಿರ್ತಕ್ಕಂಥ ವಿವರಣೆ, ಮಾತುಕತೆ, ತಮ್ಮ ಮನಸ್ಸು ಬಿಚ್ಚಿ ಮಾತಾಡ್ಕೊಂಡಿರ್ತಾರೆ, ಏನೋ ಒಂದು ಹೆಚ್ಚು ಕಡಿಮೆ ಇರ್ತೈತೆ. ಆದರೆ ನ್ಯಾಯಾಲಯದಲ್ಲಿ ಹೋದಾಗ ಅದು ಪ್ರೆಜರೈಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಯಾವುದೇ ರೀತಿ ಕಾರಣ ಹೇಳಕ್ಕೆ ಹೋಗೋದಿಲ್ಲ. ಅದನ್ನು ಅಲ್ಲಿ ಯಾವುದೇ ಕಾರಣಕ್ಕೂ ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ನ್ಯಾಯಾಲಯದವರೆಗೂ ಹೋಗೋದಿಲ್ಲ. ಇನ್ನು ಸ್ವಯಂ ಸಮ್ಮತಿ ಅಂದರೆ ಇಬ್ಬರು ಪಕ್ಷಗಳು ಒಪ್ಪಿಕೊಂಡು ಮಾಡ್ಕೊಳೋದ್ರಿಂದ ಇಬ್ರಿಗೂ ಖುಷಿಯಾಗಿರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಂಬಂಧ, ಒಂದು ತೀರ್ಪಾಯಿತು ಅಂದರೆ ಇಬ್ಬರು ಪಕ್ಷಗಾರರ ನಡುವೆ ವೈರತ್ವ ಜಾಸ್ತಿ ಆಗುತ್ತೆ. ಆದರೆ ಇಲ್ಲಿ ಇಬ್ಬರು ಪಕ್ಷಗಾರರು ಕೂಡ್ಕೊಂಡು ತಮ್ಮ ಸಂಬಂಧವನ್ನು ಡೆವಲಪ್ಮೆಂಟ್ ಮಾಡ್ಕೊಳ್ತಾರೆ, ಮತ್ತೆ ಅವರು ಖುಷಿಯಿಂದ ಮುಂದೆ ಜೀವನವನ್ನು ಮಾಡ್ಕೊಳ್ತಾರೆ. ಅಕ್ಕಪಕ್ಕದವ್ರು ಇರ್ತಾರೆ, ಅವರೆಲ್ಲ ಕುತ್ಕೊಂಡು ಮತ್ತೆ ತಮ್ಮ ಜೀವನವನ್ನು ಎಷ್ಟೋ ಜನ ಜಗಳ ಮಾಡ್ಕೊಂಡ್ಬಿಡ್ತಾರೆ, ಆಮೇಲೆ ಮಾತಾಡಬೇಕು ಅಂದ್ರೂ ಅವ್ರ ನಡುವೆ ಮಾತಾಡ್ಕೊಳ್ಳೋಕೆ ಅವಕಾಶ ಇರುತ್ತಿಲ್ಲ. ಯಾಕಂದ್ರೆ ಈಗೋ ಬರ್ತಾ ಇದೆ, ಅಡ್ಡ ಬರ್ತಾ ಇರುತ್ತೆ. ಒಂದು ಪ್ಲಾಟ್ಫಾರ್ಮ್ ಆಗುತ್ತೆ ಇದು. ಅವ್ರು ಕುತ್ಕೊಂಡು ಮಾತಾಡ್ಕೊಂಡು ಆಯಿತು ಬೇಡ ನಮ್ಮ ನಡುವೆ ನಾವು ಸಂಬಂಧವನ್ನು ಚೆನ್ನಾಗಿ ಇಟ್ಕೊಳ್ಳೋಣ ಅಂತಂದೇಳಿ ಎಷ್ಟೋ ಜನ ಮತ್ತೆ ಕೂಡ್ಕೊಂಡು ಹೋಗ್ತಾರೆ. ಇನ್ನು ಇದು ಸಹ ಇಲ್ಲಿ ಏನು ಈ ಥರ ತಾವೇ ತೀರ್ಪನ್ನು ಮಾಡ್ಕೋತಾರೋ ಈ ತೀರ್ಪು ಸಹ ಪಕ್ಷಗಾರರ ತೀರ್ಪಾಗಿರುತ್ತೆ. ಆ ಪಕ್ಷಗಾರರು ಮಾಡ್ಕೊಂಡಂಥ ತೀರ್ಪು ಕಾನೂನುಬದ್ಧವಾಗಿರುತ್ತೆ. ಪಕ್ಷಗಾರರ ತೀರ್ಪು ಇದು ನ್ಯಾಯಾಲಯದ ತೀರ್ಪಾಗಿರೋದಿಲ್ಲ, ಪಕ್ಷಗಾರರ ತೀರ್ಪೇ ಕಾನೂನುಬದ್ಧವಾಗಿರುತ್ತೆ, ಅದನ್ನು ನ್ಯಾಯಾಲಯ ಒಪ್ಕೊಳ್ಳುತ್ತೆ. ಹಂಗಾಗಿ ಇದು ತುಂಬ ಬೆನಿಫಿಟ್ ಆಗಿರ್ತಕ್ಕಂಥ ಒಂದು ವಿಧಾನವಾಗಿರ್ತದೆ.
ಖಂಡಿತ ಸರ್. ಸರ್, ಇನ್ನು ಈ ಮಧ್ಯಸ್ಥಿಕೆಯಲ್ಲಿ ಏನಾದರೂ ವಿಧಾನಗಳಿವೆಯಾ?
ಮಧ್ಯಸ್ಥಿಕೆ ವಿಧಾನಗಳು ಅಂದರೆ ಇದೆ. ಈಗ ಎಲ್ಲ ಪ್ರಕರಣಗಳನ್ನು ನಾವು ಮಧ್ಯಸ್ಥಿಕೆಗಳಿಗೆ ಕಳ್ಸೋಕ್ಕಾಗೋದಿಲ್ಲ. ರಾಜಿ ಮಾಡ್ಬೋದಾದಂತಹ, ರಾಜಿ ಆಗ್ಬೋದಾದಂತಹ ಪ್ರಕರಣಗಳನ್ನು ಮಾತ್ರ ಕಳಿಸ್ಕೊಡ್ತೀವಿ. ಈಗ ಅತಿ ಘೋರವಾದಂತಹ ಪ್ರಕರಣಗಳು, ಕ್ರಿಮಿನಲ್ ಪ್ರಕರಣಗಳನ್ನು ನಾವು ಮಧ್ಯಸ್ಥಿಕೆಗಾಗಿ ಕಳಿಸ್ಕೊಡೋಕೆ ಅವಕಾಶ ಇಲ್ಲ. ಯಾಕಂದರೆ ಅವು ತೀರ್ಪು ಆಗಲೇಬೇಕು. ತಪ್ಪು ಮಾಡಿಸರಿಗೆ ಯಾವ ರೀತಿ ಅದೊಂದು ವಿಚಾರಣೆಗಳನ್ನು ಮಾಡಿ ಅವ್ರು ತಪ್ಪಿತಸ್ಥರು ಅಂತ ಗುರ್ತಾದರೆ ಅವ್ರಿಗೆ ಶಿಕ್ಷೆಯನ್ನು ಕೊಡುವಂಥವ್ರು. ಆದರೆ ಅದರಲ್ಲಿನೇ ಅಪರಾಧಿಕ ಪ್ರಕರಣಗಳನ್ನು ಸಹ ಸಾಕಷ್ಟು ಪ್ರಕರಣಗಳಿದ್ದಾವೆ, ಅದರಲ್ಲಿನೂ ಸಹ ಮೀಡಿಯೇಷನ್ ಕಳಿಸ್ಕೊಡ್ಬೋದು. ಯಾಕಂದರೆ ರಾಜಿ ಆಗ್ಬೋದು ಅಂತ ಪ್ರಕರಣಗಳಿರ್ತವೆ. ಇನ್ನು ನಿಮಗೆ ಗೊತ್ತಿರಬೇಕು, ಕೌಟುಂಬಿಕ ಪ್ರಕರಣಗಳು ಅಂತ ಬಂದಾಗ ವಿಚ್ಛೇದನೆಗಾಗಿ ನಾವು ಮೀಡಿಯೇಷನ್ಸ್ನ ಮಧ್ಯಸ್ಥಿಕೆಯನ್ನು ಮಾಡಿಸಲ್ಲ. ವಿಚ್ಛೇದನೆ ಮಾಡ್ಕೊಳೋದಾದರೆ ಅವರು ನ್ಯಾಯಾಲಯದಲ್ಲಿ ವಿಚಾರಣೆನೇ ಆಗಬೇಕು. ವಿಚಾರಣೆಯಾಗಿ ಅವರು ಅದನ್ನು ಅದೆಲ್ಲ ಅವ್ರದ್ದು ಏನು ಕಂಟೆನ್ಷನ್ ಅದು ಪ್ರೂವ್ ಆದರೆ ಮಾತ್ರ ನ್ಯಾಯಾಲಯ ಒಂದು ತೀರ್ಪನ್ನು ಕೊಡುತ್ತೆ, ಅವರು ವಿಚಾರಣೆ ಕೊಡಬೇಕಾ ಬೇಡ ಅನ್ನೋದನ್ನು. ಆ ವಿಚಾರಣೆಗೆ ನಾವು ಇಲ್ಲ, ನಾವು ಮಧ್ಯಸ್ಥಿಕೆ ಮುಂದೆ ಹೋಗಿ ನಾವು ಇಬ್ಬರು ಬೇರೆ ಆಗ್ತೀವಿ ಅಂತಂತಂದರೆ ನಾವು ಅವಕಾಶ ಮಾಡಿಕೊಡೋದಿಲ್ಲ. Because ಸಂಬಂಧವನ್ನು ಉಳಿಸುವಂಥ ಪ್ರಯತ್ನ, ಇಲ್ಲಿ ಸಂಬಂಧವನ್ನು ಹಾಳು ಮಾಡುವಂಥ ಪ್ರಯತ್ನ ಅಲ್ಲ. ಸೊ ಆದರೆ ಅದೇ ಗಂಡ ಹೆಂಡತಿ ಡೈವರ್ಸ್ಗೆ ಹಾಕಿದ್ರೂ ಸಹ, ವಿಚ್ಛೇದನಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ರು ಸಹ ಮಧ್ಯಸ್ಥಿಕೆ ಮುಂದೆ ಹೋಗಿ ನಾವು ಕೂಡಿ ಬದುಕಲಿಕ್ಕೆ ಇಷ್ಟಪಡ್ತೀವಿ, ಮತ್ತೆ ನಾವು ಜೊತೆ ಕೂಡ್ತೀವಿ, ನಮ್ಮ ಸಂಸಾರವನ್ನು ನಾವು ಚೆನ್ನಾಗಿ ನೋಡ್ಕೋತೀವಿ, ನನ್ನ ಮಕ್ಕಳಿದ್ದಾವೆ, ನನ್ನ ಫ್ಯಾಮಿಲಿ ಇದೆ ಅಂತಂದೇಳಿ ಒಳ್ಳೆ ಮನಸ್ಸಿಂದ ಕೂಡ್ಲಿಕ್ಕೆ ಇಷ್ಟಪಟ್ಟರೆ ಅವಾಗ ಏನು ಮಾಡ್ತೀವಿ, ಅಂಥ ಪ್ರಕರಣವನ್ನು ಮತ್ತೆ ತೆಗೆದುಕೊಂಡು ನಾವು ಬಗೆಹರಿಸಲಿಕ್ಕೆ ಇಷ್ಟಪಡ್ತೀವಿ. ಇನ್ನು 498A ಅಪರಾಧಿಕ ಪ್ರಕರಣ ಆಗುತ್ತೆ, ಕೌಟುಂಬಿಕ ಡೌರಿ ಹರಾಸ್ಮೆಂಟ್ ಪ್ರಕರಣಗಳ ಸಂಬಂಧಪಟ್ಟಂಗೆ ಬಂತು ಅಂತಂದರೆ ಅದು ನಮ್ಮ ಕೆಳಹಂತದ ನ್ಯಾಯಾಲಯಗಳಲ್ಲಿ ನಾವು ಅದನ್ನು ಬಗೆಹರಿಸಲಿಕ್ಕೆ ಅವಕಾಶ ಇಲ್ಲ. ಆದರೆ ಮೀಡಿಯೇಷನ್ಗೆ ರೆಫರ್ ಮಾಡ್ಬೋದು ಅಂತಂತಂದೇಳಿ ಮಾನ್ಯ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳ ಆದೇಶ ಇದೆ. ಏನು ಅಂತಂದರೆ ಆ ತೀರ್ಪುಗಳಲ್ಲಿ ಹೇಳಿದೆ. ಏನು ಅಂದರೆ ನಮ್ಮಲ್ಲಿ ಅವರು ಇಲ್ಲ ನಾವು ಹೋಗ್ತೀವಿ, ಯಾಕಂದರೆ ಇದು ಒಂದು ಪ್ರಕರಣಕ್ಕೆ ಯಾಕೆ ಅವಕಾಶ ಮಾಡಿಕೊಟ್ರು ಅಂದರೆ ಕೌಟುಂಬಿಕ ಕಾಲ, ಅವ್ರ ಸಂಬಂಧಗಳು ಡೆವಲಪ್ಮೆಂಟ್ ಆಗಬೇಕು ಅನ್ನೋ ಕಾರಣದಿಂದ ಆ 498A case ಇದ್ರೂ ಸಹ ನಾವು ಮೀಡಿಯೇಷನ್ಗೆ ರೆಫರ್ ಮಾಡ್ಬೋದು. ರೆಫರ್ ಮಾಡಿ ಅಲ್ಲಿ ಏನಾದರೂ ಅವ್ರು ರಾಜಿ ಮಾಡ್ಕೊಳ್ತಾರೆ ಅಂದರೆ ಅದನ್ನು ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ಮುಂದೆ ಒಂದು ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಅವರು ಬೇಕಾದ್ರೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಆದರೆ ಅದನ್ನು ರಾಜಿ ಆದರೂ ನಮ್ಮಲ್ಲಿ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಆಗಲ್ಲ. ಗೌರವ ಉಚ್ಚ ನ್ಯಾಯಾಲಯದ ಮುಂದೆ ಹೋಗಿ ಅದನ್ನು ಕ್ಲೋಸ್ ಮಾಡ್ಕೊಳ್ಳಿಕ್ಕೆ ಮಾಡ್ಬೋದು. ಈ ಥರ ಇರುತ್ತೆ. ಮಧ್ಯಸ್ಥಗಾರರನ್ನು ನಮ್ಮ ಪ್ಯಾನಲ್ ಅಡ್ವೊಕೇಟ್ಸ್ಗಳಿಂದ ನೇಮಕ ಮಾಡ್ತೀವಿ. ಹಿರಿಯ ನ್ಯಾಯಾಧೀಶ ವಕೀಲರಿರ್ತಾರೆ, ಅಂಥವ್ರಿಂದ ನೇಮಕ ಮಾಡಲಾಗಿರ್ತದೆ. ಈ ಥರ ಇರುತ್ತೆ. ಈ ಥರ ಇಷ್ಟು ಇರುತ್ತೆ. ಇಬ್ಬರು ಪಕ್ಷಗಾರರು ಚರ್ಚೆ ಮಾಡಿ ಡಿಸಿಷನ್ಗೆ ಬರ್ತಾರೆ, ಫೈನಲ್ ಕನ್ಕ್ಲೂಷನ್ಗೆ ಬರ್ತಾರೆ. ಅವಕಾಶ.
ಸರಿ, ಈಗ ಇನ್ನು ಈ ಒಂದು ನ್ಯಾಯದಾನದ ಪರ್ಯಾಯ ವಿಧಾನವಾಗಿ ಈ ಒಂದು ಮಧ್ಯಸ್ಥಿಕೆಯನ್ನ ಮಾಡಲಾಗುತ್ತೆ. ಹಾಗಿದ್ರೆ ಈ ಮಧ್ಯಸ್ಥಿಕೆಯ ಉದ್ದೇಶ ಏನು ಸರ್? ಮುಖ್ಯ ಉದ್ದೇಶ?
ಮುಖ್ಯ ಉದ್ದೇಶ ಈಗಾಗಲೇ ನಿಮಗೆ ನಾನು ಹೇಳ್ಬೇಕಾದ್ರೇ ಎಲ್ಲ ವಿವರಣೆಯನ್ನು ಹೇಳಿದೆ. ಮೊದಲನೇ ಉದ್ದೇಶ ಇಲ್ಲಿ ಪಕ್ಷಗಾರರ ನಡುವೆ ಇರ್ತಕ್ಕಂಥ ವೈಮನಸ್ಸನ್ನು ಅವರ ಒಪ್ಪಿಗೆಯ ಮೇರೆಗೆ, ಅವರ ಇಚ್ಛೆಯ ಮೇರೆಗೆ, ಅವರ ಸ್ವಯಂ ಪ್ರೇರಿತ ಒಪ್ಪಿಗೆಯ ಮೇರೆಗೆ ಒಂದು ನಿರ್ಧಾರ ಮಾಡಬೇಕು ಅನ್ನೋದು. ಅಂದರೆ ಇಲ್ಲಿ ಡಿಸ್ಪ್ಯೂಟ್ಸ್ ಇರ್ತವೆ, ಯಾರ ನಡುವೆ ಇರೋಲ್ಲ, ಎಲ್ಲರ ಮನೆಯಲ್ಲೂ ಡಿಸ್ಪ್ಯೂಟ್ಸ್ ಇರ್ತವೆ, ಎಲ್ಲ ಕಡೆಯೂ ಡಿಸ್ಪ್ಯೂಟ್ಸ್, ಸಮಾಜ ಅಂದಮೇಲೆ ಡಿಸ್ಪ್ಯೂಟ್ಸ್ ಇದ್ದೇ ಇರುತ್ತೆ. ಆ ಡಿಸ್ಪ್ಯೂಟ್ಸ್ನ ನಾವು ಶಾಂತಿಯುತವಾಗಿ ಬಗೆಹರಿಸಬೇಕು. ಇಲ್ಲಿ ಶಾಂತಿಯುತವಾದಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋದು, ಜನರಲ್ಲಿ ಸಂಬಂಧವನ್ನು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ. ಎರಡನೇದಾಗಿ ಉಳಿತಾಯ ಮಾಡೋದು, ಅವರ ಹಣ, ಸಮಯ ಎಲ್ಲ ಉಳಿತಾಯ ಮಾಡೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ನೆಮ್ಮದಿ. ಒಂದು ಕೇಸ್ ಇದೆ ಅಂದರೆ ಅವ್ರು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಆ ನೆಮ್ಮದಿಯನ್ನು ಉಳಿಸ್ಲಿದ್ದು. ನಾಲ್ಕನೇದಾಗಿ ನ್ಯಾಯಾಲಯದ ಪ್ರಕರಣಗಳ ಭಾರವನ್ನು ಕಡಿಮೆ ಮಾಡೋದು. ನ್ಯಾಯಾಲಯಗಳಲ್ಲಿ ಸಾಕಷ್ಟು ಪ್ರಕರಣಗಳು ಬರ್ತವೆ. ಎಲ್ಲ ಪ್ರಕರಣಗಳನ್ನು ವಿಚಾರಣೆ ಮಾಡೋ ಬದಲು ರಾಜಿ ಆಗ್ಬೋದಂಥ ಪ್ರಕರಣಗಳ, ಇಂಥ ಪ್ರಕರಣಗಳಿದ್ದರೆ ಅಂಥವನ್ನು ರಾಜಿ ಮಾಡಿಸಿ, ರಾಜಿ ಆಗ್ಲಾರ್ದಂಥ ಪ್ರಕರಣಗಳು ಯಾವಿದ್ದಾವೆ, ಕೆಲವೊಂದು ರಾಜಿ ಮಾಡ್ಲಿಕ್ಕೆ ಬರೋದಿಲ್ಲ ಅಂಥ ಪ್ರಕರಣಗಳಿದೆ, ಅಂಥವುಗಳನ್ನ ವಿಚಾರಣೆ ಮಾಡೋದ್ರಿಂದ ಏನಾಗುತ್ತೆ, ಈ ಕಡೆ ನ್ಯಾಯಾಲಯದ ಪ್ರಕರಣಗಳ ಭಾರನೂ ಸಹ ಕಡಿಮೆ ಆಗುತ್ತೆ, ಜನರಲ್ಲಿ ಒಂದು ಇಬ್ಬರಿಗೂ ಪಕ್ಷಗಾರ ನ್ಯಾಯ ಸಿಗುವಂಥ ವಿಧಾನವಾಗಿರ್ತದೆ. ಅದು ಅಲ್ಲದೆ ಪರಸ್ಪರ ಶಾಂತಿ ಮತ್ತು ಸಹಕಾರದಿಂದ ವಿವಾದ ಬಗೆಹರುತ್ತೆ, ಜನರಿಗೆ ವೇಗವಾದ ಮತ್ತು ಕಡಿಮೆ ವೆಚ್ಚದ ನ್ಯಾಯ ಸಿಗುತ್ತೆ. ಇದು ನ್ಯಾಯ ಮಧ್ಯಸ್ಥಿಕೆ ಉದ್ದೇಶವಾಗಿರ್ತದೆ.
ಸರ್, ಇನ್ನು ಕೊನೆಯದಾಗಿ ನಮ್ಮ ಕೇಳುಗರಿಗೆ ಕೆಎಲ್ಇ ವೇಣುಧ್ವನಿಯ ಮೂಲಕ ಏನಾದರೂ ಕಿವಿ ಮಾತು ಅನ್ನೋದಾದರೆ?
ನಾನು ಇದನ್ನು ಹೇಳಲೇಬೇಕು. ಈಗ ಇದೊಂದು ವಿಚಾರವಾಗಿ ಇನ್ನೊಂದು ವಿಚಾರ ಇಲ್ಲಿ ಹೇಳಲೇಬೇಕು. ನಾನು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ ಮತ್ತು ಗೌರವಾನ್ವಿತ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ, ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಮತ್ತು ಗೌರವಾನ್ವಿತ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಗೌರವಾನ್ವಿತ ಜಿಲ್ಲಾ ನ್ಯಾಯಾಲಯ ಮತ್ತು ಎಲ್ಲ ನ್ಯಾಯಾಧೀಶರಿಗೆ ಮತ್ತು ಜಿಲ್ಲಾ ನ್ಯಾಯಾಲಯದ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದಂತಹ ಶ್ರೀ ಎನ್ ಟಿ ಇನ್ವಲ್ಲಿ ಸಾಹೇಬರಿಗೆ ಮತ್ತು ಅವರು ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಅಧ್ಯಕ್ಷರು ಆಗಿರ್ತಾರೆ ಟಿ ಎನ್ ಇನ್ವಳ್ಳಿ ಸಾಹೇಬರು, ಅವರಿಗೆ ನಾನು ಈ ಒಂದು ವೇಣುಧ್ವನಿಯ ಮೂಲಕ ಮತ್ತು ಜನರಿಗೆ ಎಲ್ಲರಿಗೂ ಸಹ ವಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತಮಗೆ ಒಂದು ಮಾಹಿತಿಯನ್ನು ಇವತ್ತಿನ ಮುಖ್ಯ ಮಾಹಿತಿ ನೀಡಬೇಕಾದದ್ದು ತಮಗಾಗಲೇ ಈಗಾಗಲೇ ಹೇಳಿದೆ, ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಶ್ರೀ ಜಸ್ಟಿಸ್ ಸೂರ್ಯಕಾಂತ್ರವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಇಡೀ ರಾಷ್ಟ್ರದ ತುಂಬ ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ಅಭಿಯಾನ ಅನ್ನೋ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದಾರೆ. 90 ದಿನಗಳ ಅಭಿಯಾನ ಇರುತ್ತೆ ಇದು. ಈ 90 ದಿನಗಳ ಅಭಿಯಾನ ಏನು ಅಂತಂದರೆ ಅದಕ್ಕೆ ಟೈಮ್ ಫಿಕ್ಸ್ ಮಾಡಿದ್ದಾರೆ. ಜುಲೈ 31ಕ್ಕೆ ಇದು ನಮ್ಮ ಈ ಒಂದು ಅಭಿಯಾನ ಸ್ಟಾರ್ಟ್ ಆಗಿದೆ. ರಾಷ್ಟ್ರದ ತುಂಬ ಅಭಿಯಾನ ಸ್ಟಾರ್ಟ್ ಆಗಿದೆ. ಇದು ಜುಲೈ 31ರಿಂದ ಪಕ್ಷಗಾರನ ಜುಲೈ ಪ್ರಕರಣಗಳ ಅವನ್ನು ಗುರುತಿಸೋದು, ಆಮೇಲೆ ಪಕ್ಷಗಾರರಿಗೆ ಮಾಹಿತಿಯನ್ನು ನೀಡೋದು, ಮಧ್ಯಸ್ಥಿಕೆಗೆ ಅದನ್ನು ರವಾನೆ ಮಾಡುವಂಥ ಒಂದು ಪ್ರಕ್ರಿಯೆ ಆಗಿದೆ. ಅದೇ ರೀತಿ ಎಲ್ಲ ಈ ವಿಚಾರವಾಗಿ ಎಲ್ಲ ನ್ಯಾಯಾಲಯಗಳನ್ನು ಎಲ್ಲ ಜಿಲ್ಲೆಗಳ ಜೊತೆ ಮೀಟಿಂಗ್ಗಳು, ವರ್ಚುವಲ್ ಮೀಟಿಂಗ್, ಆನ್ಲೈನ್ ಮೀಟಿಂಗ್ಗಳು ಮಾಡಿ ಇದ್ರ ಬಗ್ಗೆ ಎಲ್ಲ ನ್ಯಾಯಾಧೀಶರಿಗೆ ಮತ್ತು ಎಲ್ಲ ಮಧ್ಯಸ್ಥಿಕೆ ಮಾಡ್ತಕ್ಕಂಥ ಮೀಡಿಯೇಟರ್ಸ್ಗೆ ಮತ್ತು ಪಕ್ಷಗಾರರಿಗೆ, ವಕೀಲರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಎಲ್ಲ ಪ್ರಕರಣಗಳ ಬಾಕಿ ಇರ್ತಕ್ಕಂಥ ಪ್ರಕರಣಗಳೆಲ್ಲವನ್ನೂ ಮ್ಯಾಕ್ಸಿಮಮ್ ಯಾವ್ಯಾವ ರಾಜಿ ಆಗ್ಬೋದು ಅಂತ ಪ್ರಕರಣಗಳು ಅಂಥವನ್ನೆಲ್ಲವನ್ನೂ ಮೀಡಿಯೇಷನ್ ಕಳಿಸ್ಬೇಕು ಅನ್ನೋ ಒಂದು ಪ್ರಕ್ರಿಯೆ ನಡೆದಿದೆ. ಇದು ಈ ಕುರಿತು ಪ್ರತಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಆಗಸ್ಟ್ 4, 11, 18, 25 ಮತ್ತು ಸೆಪ್ಟೆಂಬರ್ 1, 8, 2015 ಮತ್ತು 22ರಂದು ಪ್ರತಿ ಸಲನೂ ನಮ್ಮ ಬಗ್ಗೆ ಎಷ್ಟೆಷ್ಟು ಮೀಡಿಯೇಷನ್ ರೆಫರ್ ಆದವು ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಅದ್ರ ಬಗ್ಗೆ ಸೂಪರ್ವಿಷನ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಕ್ರಮವನ್ನು 90 ಡೇಸ್ ಡ್ರೈವನ್ನು ಇದನ್ನು ಯಾವ ಥರ ಅಭಿಯಾನವನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದರೆ ಇಡೀ ರಾಷ್ಟ್ರ ತುಂಬ ಈ ಮೀಡಿಯೇಷನ್ ಅಭಿಯಾನ ಅನ್ನೋದು ಒಂದು ಚಾಲ್ತಿಯಲ್ಲಿದೆ. ಈಗ ಎಲ್ಲ ಪ್ರಕರಣಗಳು ಎಲ್ಲ ನ್ಯಾಯಾಲಯಗಳಿಂದ ನಮ್ಮ ಅದು ಎಸ್ಪೆಷಲಿ ನಮ್ಮ ಜಿಲ್ಲಾ ನ್ಯಾಯ ಈ ಬೆಳಗಾವಿ ಜಿಲ್ಲೆಯಲ್ಲಿ 87 ಕೋರ್ಟ್ಗಳಿದ್ದಾವೆ. ಎಲ್ಲ ನ್ಯಾಯಾಧೀಶರು ಸಹ ಈ ಒಂದು ಮೀಡಿಯೇಷನ್ ವಿಚಾರವಾಗಿ ಎಲ್ಲರೂ ಎಷ್ಟು ಮಟ್ಟಿಗೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದರೆ ಪ್ರತಿಯೊಬ್ಬ ಪಕ್ಷಗಾರರಿಗೆ, ವಕೀಲರಿಗೆ ಇದ್ರ ಬಗ್ಗೆ ತಿಳಿಸಿ ಹೇಳಿಸಿ ಮೀಡಿಯೇಷನ್ಗೆ ರೆಫರ್ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ಸುಮಾರು ಪ್ರಕರಣಗಳು ಮೀಡಿಯೇಷನ್ ಮುಂದೆ ಬಂದಿದ್ದಾವೆ, ಕನ್ಸಲೇಷನ್ ಆಗ್ತಾ ಇದ್ದಾವೆ. ಇದೇ ರೀತಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರವ್ಯಾಪ್ತಿ ಈ ರೀತಿ ನಡೀತಾ ಇದೆ. ಎಷ್ಟು ಇದರಿಂದ ಪಕ್ಷಗಾರರಿಗೆ ಮತ್ತು ಜನರಿಗೆ ನ್ಯಾಯ ಅಂದರೆ ಮೀನ್ಸ್ ತ್ವರಿತವಾದ ನ್ಯಾಯ ಸಿಗುತ್ತೆ ಅಂತಂದರೆ ಈ ಒಂದು ಕ್ರಮದಿಂದ ಬಹಳಷ್ಟು ಜನ ನೆಮ್ಮದಿಯಾಗಿ ನಿದ್ದೆ ಮಾಡುವಂತಹ, ನೆಮ್ಮದಿಯಾಗಿ ಇರುವಂತಹ ಒಂದು ವ್ಯವಸ್ಥೆ ರೆಡಿ ಆಗ್ತಾ ಇದೆ. ಇದಕ್ಕೆ ಅದೇ ರೀತಿ ಇದು ಈ ಒಂದು 90 ಡೇ ಡ್ರೈವು ಅಕ್ಟೋಬರ್ 7ರ ಕೊನೆಯ ದಿನ ಆಗುತ್ತೆ. ಅಂದರೆ ಮೀನ್ಸ್ ಆಮೇಲೆ ಇರೋದಿಲ್ವಾ ಅಂತಲ್ಲ, ಆಮೇಲೆ ಇರುತ್ತೆ. ಆದರೆ ಇದನ್ನು ಒಂದು ಡ್ರೈವ್ ಅಭಿಯಾನ ಅಂತ ಮಾಡಿಬಿಟ್ಟು ಈ ಸಮಯದಲ್ಲಿ ಹೆಚ್ಚಾನು ಹೆಚ್ಚು ಪ್ರಕರಣಗಳನ್ನು ಮೀಡಿಯೇಷನ್ ಕಳಿಸ್ಬಿಟ್ಟು ಜನರಿಗೆ ಅದನ್ನು ಮೀಡಿಯೇಷನ್ ಅವರು ತಂದ್ಕೋಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಇದರಿಂದ ನಾನು ಕೇಳೋದೇನು ಅಂತಂತಂದರೆ ಇದರಿಂದ ಸರ್ಕಾರಗಳು ಸಹ ಸಾಕಷ್ಟು ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. ಸರ್ವೋಚ್ಚ ನ್ಯಾಯಾಲಯದಿಂದ ಹಿಡಿದು ಎಲ್ಲ ನ್ಯಾಯಾಲಯಗಳು, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ನ್ಯಾಯಾಲಯಗಳು, ನ್ಯಾಯಾಧೀಶರು ತಮ್ಮ ಈ ಒಂದು ಬಿಡಿ ಶೆಡ್ಯೂಲಲ್ಲೂ, ಯಾಕಂದರೆ ನಿಮ್ಗೆ ಗೊತ್ತು ನ್ಯಾಯಾಲಯದಲ್ಲಿ ಎಷ್ಟು ಮಟ್ಟಿಗೆ ಕೆಲಸ ಇರುತ್ತೆ, ರಾತ್ರಿ ಮನೆಗೋದ್ರೂ ಸಹ ಓದಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಅಂತಹ ಸಮಯದಲ್ಲೂ ಸಹ ಪಕ್ಷಗಾರರಿಗೆ ಒಂದು ಒಳ್ಳೇದಾಗಲಿ, ಜನರಿಗೆ ಒಳ್ಳೇದಾಗಲಿ, ಅವ್ರ ಸಂಬಂಧ ಡೆವಲಪ್ ಆಗಲಿ, ಅವ್ರ ಪ್ರಕರಣಗಳು ವಿವಾದಗಳು ಬಗೆಹರಲಿ ಅನ್ನೋ ಒಂದು ಕಾರಣದಿಂದ ಎಲ್ಲರೂ ಸಹ ಭಾರತ ದೇಶದ ಪ್ರತಿಯೊಬ್ಬ ನ್ಯಾಯಾಧೀಶರಿಂದ ಹಿಡಿದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು, ಗೌರವ ರಾಜ್ಯ ಪ್ರತಿಯೊಂದು ರಾಜ್ಯದ ಉಚ್ಚ ನ್ಯಾಯಾಲಯಗಳ ನ್ಯಾಯಮೂರ್ತಿಗಳು ಮತ್ತು ಪ್ರತಿಯೊಂದು ಜಿಲ್ಲೆಯ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಜಿಲ್ಲೆಯ ನ್ಯಾಯಾಧೀಶರು, ತಾಲೂಕಿನಲ್ಲಿರ್ತಕ್ಕಂಥ ನ್ಯಾಯಾಧೀಶರು, ಎಲ್ಲ ನ್ಯಾಯಾಧೀಶರು ಸಹ ಇದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾನು ಕೇಳೋದೊಂದೇನೆ, ಇಷ್ಟೆಲ್ಲ ಪ್ರಯತ್ನ ನಡ್ತಿರ್ಬೇಕಾದ್ರೆ ಅಲ್ಟಿಮೇಟ್ಲಿ ಜನರು ಯಾರು ಪಕ್ಷಗಾರರು ಅಂತ ಏನು ಕರ್ಸ್ಕೊಂಡಿದ್ದಾರೆ ಅವರು ಈ ಮಧ್ಯಸ್ಥಿಕೆ ಮುಂದೆ ಬರದೇ ಇದ್ರಿಗಿನ ಅದ್ರ ಬಗ್ಗೆ ಒಂದು ಲಾಭವನ್ನು ಪಡೆದುಕೊಳ್ಳದೇ ಇದ್ದರೆ ಇಷ್ಟೆಲ್ಲ ಮಾಡಿದಂಥ ಪ್ರಯತ್ನ ವ್ಯರ್ಥ ಆಗುತ್ತೆ. ನಾನು ಪಕ್ಷಗಾರರಿಗೆ ಮತ್ತು ಸಾರ್ವಜನಿಕರಿಗೆ ಹೇಳಲಿಕ್ಕೆ ಇಷ್ಟಪಡೋದು ಒಂದೇನೆ, ಇಂತಹ ಒಂದು ಅವಕಾಶ ಬಹಳಷ್ಟು ವಿರಳ. ಯಾಕಂದರೆ ಇರುತ್ತೆ, ಆದರೆ ಒಂದು ಅಭಿಯಾನ ಅಂತ ಏನು ಮಾಡ್ತಿರ್ಬೇಕಾದ್ರೆ ಅದಕ್ಕಾಗಿ ಡೆಡಿಕೇಶನ್ ಮಾಡ್ತಾ ಇರುವಂಥ ಸಮಯ ತುಂಬ ಇರುತ್ತೆ. ಅಂಥ ಸಮಯದಲ್ಲಿ ನಾವು ಅದನ್ನು ಲಾಭವನ್ನು ಪಡೆದುಕೊಳ್ಬೇಕು. ಲಾಭವನ್ನು ಪಡೆದುಕೊಂಡು ತಮ್ಮಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ವಿವಾದಗಳನ್ನು ಬಗ್ಗೆ, ಸಣ್ಣ ಪುಟ್ಟ ವಿವಾದಗಳಿರ್ತವೆ, ಏನು ದೊಡ್ಡದಿರೋದಿಲ್ಲ. ಅದನ್ನು ಏನಾಗಿರುತ್ತೆ, ಅವರವ್ರ ನಡುವೆ ಯುಗೋಸ್ಟಿಕ್ ಸ್ಟಾರ್ಟ್ ಆಗಿರುತ್ತೆ. ನಾನೇ ಅನ್ನೋದನ್ನು ಪಕ್ಕಕ್ಕಿಟ್ಟು ಆಯಿತು ಒಂದು ಸ್ಟೆಪ್ ನಾನು ಕೆಳಗಿಳಿದು ರಾಜಿ ಮಾಡ್ಕೊಳ್ತೀನಿ ಅಂತ ಮನಸ್ಥಿತಿಯಲ್ಲಿ ಓಪನ್ ಮೈಂಡೆಡಿಂದ ಬರಬೇಕು, ತೆರೆದ ಮನಸ್ಸಿನಿಂದ ಅಲ್ಲಿಗೆ ಬರಬೇಕು. ನಾವೊಂದು ಪ್ರಿಜರೈಸ್ ಮನಸ್ಸಿನಿಂದ ಹಿಂಗೆ ಬೇಕು ಅಂತಂದು ಹೇಳಿ ಬರೋ ಬದಲು ಪಕ್ಷಗಾರರಲ್ಲಿ ಒಂದೇ ಕೇಳೋದು, ಈ ಮೀಡಿಯೇಷನ್ ಮುಂದೆ ತೆರೆದ ಮನಸ್ಸಿನಿಂದ ನೀವು ಬನ್ನಿ. ನಾವು ನಮ್ಮ ಹಿರಿಯ ಏನು ಮೀಡಿಯೇಟರ್ಸ್ ಅಂತ ಇರ್ತಾರೆ, ಅಂಥ ಮೀಡಿಯೇಟರ್ಸ್ ನಿಮ್ಮನ್ನು ಕುಂದಿರಿಸಿ ನಿಮ್ಮ ಕಷ್ಟಗಳನ್ನು ಆಲಿಸ್ತಾರೆ, ನಿಮ್ಮ ಅನಿಸಿಕೆಗಳನ್ನ ಕೇಳ್ತಾರೆ. ನಿಮ್ಮ ಇಚ್ಛೆಯ ಮೇರೆಗೆ ನಿಮ್ಮ ಒಪ್ಪಿಗೆ ಆಗೋ ರೀತಿಯಲ್ಲಿ ಒಂದು ಕರಾರನ್ನು ಮಾಡಿಕೊಂಡು ನ್ಯಾಯಾಲಯದಿಂದ ಆದೇಶವನ್ನು ಪಡೆದುಕೊಳ್ಬೋದು, ನೆಮ್ಮದಿಯಾಗಿರ್ಬೋದು, ಜೀವನವನ್ನು ಮುಂದಿನ ಜೀವನವನ್ನು ನೆಮ್ಮದಿಯಾಗಿ ಕಳಿಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಪ್ರತಿಯೊಬ್ಬರೂ ಇದನ್ನು ಉಪಯೋಗ ಪಡೆದುಕೊಳ್ಳಿ. ದಯವಿಟ್ಟು ಮುಂದೆ ಪ್ರಕರಣ ಇದೆ ಅನ್ನೋದನ್ನು ಗಮನಿಸೋದು ಬೇಡ. ನಿಮಗೆ ಇಷ್ಟ ಇತ್ತು ಅಂತಂದರೆ ನೀವು ನ್ಯಾಯಾಲಯದ ಮುಂದೆ ಇವತ್ತೇ ಬನ್ನಿ, ನ್ಯಾಯಾಲಯ ಇವತ್ತೇ ಅದನ್ನು ಪ್ರಕರಣನ ತೆಗೆದುಕೊಂಡು ಮೀಡಿಯೇಷನ್ಗೆ ರೆಫರ್ ಮಾಡುತ್ತೆ. ಮೀಡಿಯೇಷನ್ಗೆ ಬಂತು ಅಂತಂದರೆ ಅದು ನಮ್ಮ DLSA district legal service authority ಮುಂದೆ ಬರುತ್ತೆ. ಅಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಮೀಡಿಯೇಟರ್ ಯಾರು ಇರ್ತಾರೆ ಅವ್ರಿಗೆ ರೆಫರ್ ಮಾಡ್ತೀವಿ, ಅವರು ಅದನ್ನು ಕುಂದಿರಿಸಿ ಬಗೆಹರಿಸ್ತಾರೆ.
ಖಂಡಿತ ಸರ್, ನಮ್ಮ ಕೇಳುಗರು ಪಕ್ಷಗಾರರು ಒಂದು ಮಧ್ಯಸ್ಥಿಕೆಯ ಲಾಭವನ್ನ ಪಡೀತಾರೆ ಅನ್ನೋ ಭರವಸೆಯ ಮೂಲಕ ಈ ಒಂದು ನ್ಯಾಯದಾನದ ಪರ್ಯಾಯ ವ್ಯವಸ್ಥೆಯಾದ ಮಧ್ಯಸ್ಥಿಕೆಯ ಲಾಭಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರಿ. ಧನ್ಯವಾದಗಳು ಸರ್.
Thank you. ನಾನು ಮತ್ತೊಮ್ಮೆ ವೇಣುಧ್ವನಿ ಮತ್ತು ಇದರ ಕೇಳುಗರಿಗೆ ತುಂಬ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮ ಸಹಕಾರ ತುಂಬ, ಯಾಕಂದರೆ ಜನರಿಗೆ ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು ಅಂತಂದರೆ ನಾವೇ ಹೋಗಿ ಹೇಳಲಿಕ್ಕಾಗೋದಿಲ್ಲ. ನಿಮ್ಮಂತಹ ಸ್ವಯಂ ಸೇವಾ ಸಂಸ್ಥೆಗಳು ಇವು, ಈ ನಿಮ್ಮಂಥ ಮೀಡಿಯಾದವರು ಇದ್ರ ಬಗ್ಗೆ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದು ಒಂದು ಖುಷಿ ವಿಚಾರ. ಎಲ್ಲರೂ ಇದರ ಒಂದು ಲಾಭವನ್ನು ಪಡೆದುಕೊಳ್ಬೇಕು. ನಿಮ್ಮ ವೇಣುಧ್ವನಿಗೆ ಮತ್ತೊಮ್ಮೆ ನಾನು ವಂದನೆಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. Thank you.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನ್ಯಾಯದಾನದ ಪರ್ಯಾಯ ವಿಧಾನವಾದ ನ್ಯಾಯಾಲಯದ ಮಧ್ಯಸ್ಥಿಕೆಯ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡವರು ಸಂದೀಪ್ ಪಾಟೀಲ್. ಇವರು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಬೆಳಗಾವಿ. ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ 9019904904ಗೆ ಕರೆ ಮಾಡಿ. ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ. ಇದು KLE Venudhwani 90.4 FM. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.